ಪಾಪ ಬಡವರು ಯಾರ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಅವೆಲ್ಲ ತಳ್ ಬಿಟ್ಟು ಹೋಗ್ಬಾರ್ದು ಅನ್ನೋದಕ್ಕೆ ಮಾನಿಟರಿಂಗ್ಗೆ ಒಂದು ಕಮಿಟಿ ಮಾಡಿದ್ವಿ. ಆ ಕಮಿಟಿಗೆ ಒಂದು ಸ್ಮಾಲ್ ರೆಮ್ಯುನರೇಷನ್ ಇದೆ, ಅದಕ್ಕೆ ಒಂದು ದೊಡ್ಡ ಇದು ಮಾಡ್ತಾ ಇದ್ದಾರೆ ಇವರು. ಇವರಿಗೆ ನಾಚಿಕೆ ಆಗ್ಬೇಕು ಬಿಜೆಪಿ ಅವರು. ನಾನು ನಿಜ ಹೇಳ್ಬೇಕಂದ್ರೆ these are the worst kind of hypocrites. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವ್ರ ಅಧಿಕಾರದ ಕೇಂದ್ರ ಸರ್ಕಾರ ಅಧಿಕಾರದಲ್ಲಿದೆ ಹನ್ನ ಹನ್ನೊಂದು ವರ್ಷ ಆಯ್ತು ಈಗ. ಹ್ಮ್? ಎಷ್ಟು ಲ್ಯಾಂಡ್ ಅನ್ನ ಇವರು ಆರ್ ಎಸ್ ಎಸ್ಗೆ, ಅವ್ರ ಸಂಘ ಸಂಸ್ಥೆಗಳಿಗೆ, ಅವ್ರ ಎನ್ ಜಿ ಒಸ್, ಅವ್ರ ಹೆಸರಲ್ಲಿ ಎನ್ ಜಿ ಒ ಗೈಸ್ ಅಲ್ಲಿ ಇವ್ರದೇ ಅಂಗ ಸಂಸ್ಥೆಗಳು, ಬಿಜೆಪಿ ಆರ್ ಎಸ್ ಎಸ್ ನ ಅಂಗ ಸಂಸ್ಥೆಗಳು ನೂರಾರಿವೆ. ಹ್ಮ್? ಅವ್ರಿಗೆ ಎಷ್ಟು ಲ್ಯಾಂಡ್ ಕೊಟ್ಟಿದ್ದಾರೆ, ಎಷ್ಟು ಅವರಿಗೆ ಗ್ರಾಂಟ್ಸ್ ಕೊಟ್ಟಿದ್ದಾರೆ, ಸರ್ಕಾರದ ಹಣ ಡೈರೆಕ್ಟ್ ಆಗಿ ಕೊಟ್ಟಿದ್ದಾರೆ. ಇವರು ಒಂದು ಪಟ್ಟಿ ಮಾಡಿ ಹೇಳಿದ್ರೆ ಇವರಿಗೆ ನಾಚಿಕೆ ಬರ್ಬೇಕು, ಆ ರೀತಿಯಲ್ಲಿ ಇವ್ರ ಪಟ್ಟಿ ಇದೆ. ನಮಗೆ ಈ ರೀತಿ ಹೇಳಕ್ ಬರ್ತಾ ಇದ್ದಾರೆ ಇವ್ರು.
ಇಲ್ಲ, ಕಾಂಗ್ರೆಸ್ ಕಾರ್ಯಕರ್ತರನ್ನ ಸಾಕಕ್ಕೂ ಸರ್ಕಾರ ದುಡ್ಡು ಖರ್ಚು.
ಕಾರ್ಯಕರ್ತ ಏನ್ ಕಾರ್ಯಕರ್ತ ನೋಡಿ, ಅದು it is A committee, ಕಾರ್ಯಕರ್ತ ಅಂತಲ್ಲ, it is a committee constituted by the government to oversee the implementation of ಇದು. ಯಾವುದೇ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರೆ ಅದು ರೆಮ್ಯುನರೇಷನ್ ಕೊಡಲ್ಲ, ಅದು ಏನು ಭಾಳ ದೊಡ್ಡ ರೆಮ್ಯುನರೇಷನ್ ಇಲ್ಲ ಅದು. ಹಾಗಾಗಿ ಒಂದು ಕಮಿಟಿಗೆ ರೆಮ್ಯುನರೇಷನ್ ಆಸ್ ಪರ್ ಇದು ಇದೆ, ಅದು ಹಂಗೆ ಅದೇನು ವೈಲೇಷನ್ ಇಲ್ಲ. ಬಟ್ ಇವ್ರದ್ದು ನೋಡಿ ನೀವು, ಇವ್ರು ಬೆಂಗಳೂರಲ್ಲಿ ಇವರು ಬಿಜೆಪಿ ಸರ್ಕಾರ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರದಲ್ಲಿ ಸರ್ಕಾರ ಆಗಿರ್ಬೋದು, ಎಷ್ಟು ಲ್ಯಾಂಡ್ ಕೊಟ್ಟಿದ್ದಾರೆ ಇವರು? ಏ ನಾವೇನೇ ಆ ರೀತಿ ಮಾಡಿದೀವ ಇವ್ರ ತರ? ಎಷ್ಟು ಇದು ಕೊಟ್ಟಿದ್ದಾರೆ ಇವರು, ಗ್ರಾಂಟ್ಸ್ ಕೊಟ್ಟಿದ್ದಾರೆ ಇವರು, ಎನ್ ಜಿ ಒ ಮುಖಾಂತರ ಎಷ್ಟು ಗ್ರಾಂಟ್ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಇವ್ರು ಇವರು ಕತೆ ಕೇಳಿದ್ರೆ ಇವರು ನಮ್ಮ ನಮ್ಮ ಗವರ್ಮೆಂಟ್ ಆಸ್ತಿಯನ್ನ ಇವ್ರು ಲೂಟಿ ಹೊಡೆದಿರ್ತಕ್ಕಂಥದ್ದು ಬಿಜೆಪಿ ಅವರು. ನೀವು ಕೋವಿಡ್ ಅಲ್ಲೇ ಬಿಟ್ಟಿಲ್ಲ ಇವರು, ಸತ್ಯಣ್ಣನ ಮೇಲೆ ಹಣ ಮಾಡಿರ್ತಕ್ಕಂಥವ್ರ ಮೇಲೆ ನಾವು ಪಾಠ ಕಲಿಬೇಕಾಗಿಲ್ಲ ಅಂತ ನನ್ನ ಭಾವನೆ.
ಅಲ್ಲ, ಗೋರ್ಮೆಂಟ್ ಆಸ್ತಿ ಅವ್ರು ಲೂಟಿ ಹೊಡೆದ್ರು ನೀವ್ ಯಾಕೆ ಸುಮ್ ಕೂತಿದ್ದೀರಿ ಸರ್?
ಹಾಂ, ಕಾಂಗ್ರೆಸ್ ಗೌರ್ಮೆಂಟ್ ಯಾಕೆ?
ಹೇಳಿದ್ದೀವಿ, ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ, ಎಲ್ಲ ಎಲ್ಲ ಬಿಟ್ಟು ನಿಂತವ್ರಿಗೆ ಏನ್ ಮಾಡ, ಮೂರು ಬಿಟ್ಟವ್ರಿಗೆ ಊರಿಗೆ ದೊಡ್ಡವರು ಅಂತವ್ರು ಗೊತ್ತಲ್ಲ ನಿಮ್ಗೆ, ಆ ರೀತಿ ಅವ್ರ ಪರಿಸ್ಥಿತಿ
ಅಲ್ಲ ಎಲ್ಲ ಪಬ್ ಅಲ್ಲ ಸರ್, ಪಬ್ಲಿಕ್ ಪ್ರಾಪರ್ಟಿ ಸೇವ್ ಮಾಡ್ಬೇಕಲ್ಲ As a government.
ನೋಡಿ. We have right, see, we are always for the public propriety in in public life. ನಾವು ಯಾವಾಗಲೂ ಈಗ ಸರ್ಕಾರದ ಆಸ್ತಿ ಇದು ಸಾರ್ವಜನಿಕ ಆಸ್ತಿ, ಇದನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೆಲಸ ನಾವು ಯಾವತ್ತೂ ಮಾಡಿದ್ದೀವಿ. ಮತ್ತು ಯಾವುದೇ ದುರ್ಬಳಕೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿಲ್ಲ. ರೂಲ್ಸ್ ಪ್ರಕಾರ ಏನು ಏನು ಪ್ರವಿ ಪ್ರೊವಿಸೋ ಇದೆ ಅದ್ರ ಪ್ರಕಾರ ನೀವು ಮಾಡಿರ್ಬೋದು. ಆದರೆ ಇವ್ರಂಗೆ ನಾವು ಬ್ಲ್ಯಾಟೆಂಟ್ಲಿ ಎಲ್ಲ ನಿಯಮ ರೂಲ್ಸು ಗಾಳಿಗೆ ತೂರಿ ಇವರು ಆ ರೀತಿ ಅಂತೂ ನಾವು ಮಾಡಿಲ್ಲ. ಅವ್ರಿಗೇನು ನೋಡಿ, if they want to criticise the government, if they want to criticise, let them criticise on the ba on the basis of their ಇದು ಏನಂದ್ರೆ ಈ ರೀಸನಿಂಗ್ ಕೊಟ್ಟು ಮಾಡಲಿ.
ಇಲ್ಲ, ಯಾವುದೋ ಒಂದು
ಬಜೆಟ್ ಮೇಲೆ ನೀವು ನೋಡಿ, ಎಷ್ಟು ದಿವಸ ಆಯ್ತು ಬಜೆಟ್ ಪ್ರೆಸೆಂಟೇಷನ್ ಆಯ್ತು, ಒಬ್ಬರಾದ್ರೂ ಐದರ್ ಅಪೋಸಿಷನ್ ಲೀಡರ್ ಆಗಿರ್ಬೋದು, ಯಾ ಬಿ ಜೆ ಪಿ ಮೆಂಬರ್ ಏನಾದರೂ ರೆಲೆವೆಂಟ್ ಆಗಿ ಮಾತಾಡಿದಾರ ಬಜೆಟ್ ಬಗ್ಗೆ?
ಅದು ಹೊರಗಿನ ಸ್ಟೇಟ್ಮೆಂಟ್ ಏನು? ಇದು ಹಲಾಲ್ ಬಜೆಟ್ ಏನ್ ಸ್- ನೋಡಿ, when you speak, there has to be some substance in it. ನೀವು ಏನ್ ಹೇಳ್ತಾ ಇದ್ರಿ ಅವ್ರು ಯಾವುದೇ ಅಥವಾ ನೀವು ಹೇಳೋದ್ರಲ್ಲಿ ಪಬ್ಲಿಕ್ ಕನ್ಸರ್ನ್ ಇರಬೇಕು, ಪಬ್ಲಿಕ್ ಕಳಕಳಿಯನ್ನ ಇರಬೇಕು. ಅದರಿಂದ ಜನರಿಗೆ ಅಥವಾ ಸರ್ಕಾರಕ್ಕೆ ಸಲಹೆನ ಕೊಡಬೇಕು. ನೀವು ಇಲಾಖೆ ಕಮ್ಮಿ ದುಡ್ಡು ಕೊಟ್ಟಿದ್ದೀರಿ, ಇದು ಕೊಡಿ, ಈ ರೀತಿ ತೊಂದರೆ ಆಗ್ತಾ ಇದೆ, ಈ ಜನರಿಗೆ ತೊಂದರೆ ಆಗ್ತಾ ಅಂದ್ರೆ ಜನರು ಅಪ್ರಿಷಿಯೇಟ್ ಮಾಡ್ತಾರೆ. ನಾವು if government has faulted in allocating some fund for some specific purpose in public interest, we can correct it. But ಅದೇನೋ ಅವ್ರ ಮಾತೇ ಇಲ್ಲ. ನೋಡಿ, ಅವ್ರು ಬರೀ ರಾಜಕೀಯ ಇಲ್ಲ. ಯು ಸಿ, ನಾವೆಲ್ಲ ರಾಜಕೀಯದಲ್ಲಿ ಇರೋದು it's a public good. ನಾವೆಲ್ಲ ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಯಾವುದೇ ರಾಜಕಾರಣಿ ಇರ್ಬೋದು, ಯಾವುದೇ ಎಮ್ ಎಲ್ ಎ ಇರ್ಬೋದು, ಮಂತ್ರಿ ಇರ್ಬೋದು, ಯಾರೇ ಇರ್ಬೋದು, ಎದಕ್ಕೋಸ್ಕರ ಇದೀವಿ? ನಮ್ಮ ಪ- ನಮ್ಮ primary duty is to protect public interest. ನಾವು ಮಾ- ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ, ಆಡ್ತಕ್ಕಂಥ ಒಂದು ಪ್ರತಿಯೊಂದು ಮಾತು ಸಾರ್ವಜನಿಕ ಹಿತಾಸಕ್ತಿಯಿಂದ ಇರಬೇಕು. ಅದು ಇದೆಯಾ ಅವ್ರ ಹತ್ರ? ಸ- ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡೋದು, ಇಲ್ಲ ಅಂದ್ರೆ ಏನಾನೋ ಉಡಾಫೆ ಮಾತಾಡಿ ಸಮಾಜದಲ್ಲಿ ಕಲಹ ಉಂಟು ಮಾಡ್ತಕ್ಕಂಥ ಮಾತಾಡಿದ್ದಾರೆ ವಿನಃ ನಾ ಪ್ರಗತಿ ಬಗ್ಗೆ ಮಾತಾಡಿಲ್ಲ, ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿಲ್ಲ, ಒಗ್ಗಟ್ಟಿನ ಬಗ್ಗೆ ಮಾತಾಡಿಲ್ಲ, ಪಾಸಿಟಿವ್ ಮಾತಾಡಿಲ್ಲ. ನೋಡಿ, ಇವತ್ತು ನಮ್ಮ ಯುವಕರಿಗೆ we need to give them proper direction. ಅವ್ರಿಗೆ ಒಂದು ಒಳ್ಳೆ ಭವಿಷ್ಯ ಇದೆ ನಿಮ್ಗೆ ಅಂತೇಳಿ ಪಾಸಿಟಿವ್ ಥಿಂಕಿಂಗ್ ತರ ಅಂತ ಒಂದು ಮಾತಾಡಲ್ಲ ಅವ್ರು. ನಮ್ಮ ನಮ್ಮ ಯುವ ಅಂದ್ರೆ ನಮ್ಮ ಯುವಕರಲ್ಲಿ ಏನಂದ್ರೆ ದ್ವೇಷದ ಭಾವನೆ ಬಿತ್ತೋದು, ಇಲ್ಲಿ ಏನೋ ಸ್ಕೋಪ್ ಇಲ್ಲ ಅಂತ ಹೇಳಿದ್ರು ಡಿಮಾರಲೈಸಿಂಗ್ ಮಾತಾಡ್ತಾ ಇದ್ದಾರೆ. It is not in public interest.